ನಮ್ಮ ಯೂಟ್ಯೂಬ್ ಚಾನೆಲ್ನ ಎಲ್ಲ ವೀಕ್ಷಕರಿಗೂ ಕೂಡ ಹೃದಯಪೂರ್ವಕ ನಮಸ್ಕಾರಗಳನ್ನು ಹೇಳ್ತಾ, ಇವತ್ತಿನ ವಿಡಿಯೋದಲ್ಲಿ ನಮ್ಮೆಲ್ಲರ ಅಚ್ಚುಮೆಚ್ಚಿನ ನಟಿ Tamannaah Bhatia ಅವರ ಬಗ್ಗೆ ಪೂರ್ತಿಯಾಗಿ ತಿಳಿದುಕೊಳ್ಳೋಣ. ಅದಕ್ಕಿಂತ ಮುಂಚೆ ನೀವಿನ್ನೂ ನಮ್ಮ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನೋದಾದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹಾಗಾದರೆ ಬನ್ನಿ, Tamannaah Bhatia ಅವರ ಪೂರ್ತಿ ರಹಸ್ಯ ಹಾಗೂ ಜೀವನ ಚರಿತ್ರೆಯನ್ನು ತಿಳಿದುಕೊಳ್ಳೋಣ. Tamannaah Bhatia ಅವರು ಇಪ್ಪತ್ತೊಂದು ಡಿಸೆಂಬರ್ ಸಾವಿರದ ಒಂಬೈನೂರ ಎಂಬತ್ತೊಂಬತ್ತರಂದು ಬಾಂಬೆ, ಭಾರತದಲ್ಲಿ ಜನಿಸಿದರು. ಅವರ ತಂದೆ ತಾಯಿ ಸಂತೋಷ್ ಮತ್ತು ರಜನಿ ಭಾಟಿಯಾ. ಅವರಿಗೆ ಆನಂದ್ ಭಾಟಿಯಾ ಎಂಬ ಅಣ್ಣ ಕೂಡ ಇದ್ದಾರೆ. ತಮನ್ನಾರವರು ಸಿಂಧಿ ಹಿಂದೂ ಮೂಲರವರಾಗಿದ್ದು, ಮುಂಬೈನಲ್ಲಿ ಇವರ ಶಾಲೆಯ ವಿದ್ಯಾಭ್ಯಾಸವನ್ನು ಮಾಡಿರ್ತಾರೆ. ಇವರು ಹದಿಮೂರು ವರ್ಷದ ವಯಸ್ಸಿನಲ್ಲೇ ಅವರ ನಟನೆಯನ್ನು ಕಲಿಯಲು ಪ್ರಾರಂಭ ಮಾಡ್ತಾರೆ ಮತ್ತು ಒಂದು ವರ್ಷದವರೆಗೆ ಪೃಥ್ವಿ ಥಿಯೇಟರ್ನಲ್ಲಿ ಸೇರಿಕೊಂಡು ಅಲ್ಲಿ ಅವರು ರಂಗಭೂಮಿ ಪ್ರದರ್ಶನವನ್ನು ಮಾಡುತ್ತಾರೆ. Tamannaah Bhatia ಅವರು ಎರಡ್ ಸಾವಿರದ ಐದರಲ್ಲಿ ಹಿಂದಿ ಚಿತ್ರ ಚಾಂದ್ ಸಾ ರೋಷನ್ ಚೆಹರಾದಲ್ಲಿ ಮುಖ್ಯ ನಾಯಕ ನಟಿಯಾಗಿ ಚಿತ್ರರಂಗಕ್ಕೆ ಪಾದಾರ್ಪಣೆ ಮಾಡುತ್ತಾರೆ. ನಂತರ Tamannaah Bhatia ಅವರು ತೆಲುಗು ಹಾಗೂ ತಮಿಳು ಚಿತ್ರರಂಗಕ್ಕೆ ಬರುತ್ತಾರೆ. ಪ್ರಾರಂಭದಲ್ಲಿ ಎರಡ್ ಸಾವಿರದ ಏಳರಲ್ಲಿ ಹ್ಯಾಪಿ ಡೇಸ್ ಚಿತ್ರದಿಂದ ತೆಲುಗು ಚಿತ್ರರಂಗದಲ್ಲಿ ಪ್ರವೇಶ ಪಡೆಯುತ್ತಾರೆ. ಇನ್ನು ಇವರ ಪ್ರಮುಖ ಚಿತ್ರಗಳು ಹ್ಯಾಪಿ ಡೇಸ್ ಎರಡ್ ಸಾವಿರದ ಏಳರಲ್ಲಿ, ಕಲ್ಯಾಣ ರಾಮ್ಸ್ ಮಿಸ್ಟರ್ ರಾಸ್ಕಲ್ ಹಾಗೂ Baahubali the beginning ಎರಡ್ ಸಾವಿರದ ಹದಿನೈದರಲ್ಲಿ, Baahubali ಟು the conclusion ಎರಡ್ ಸಾವಿರದ ಹದಿನೇಳರಲ್ಲಿ. ತೆಲುಗು ಚಿತ್ರಗಳಲ್ಲಿ ತಮ್ಮ ನಟನೆಯ ಮೂಲಕ ಹೆಚ್ಚು ಜನಪ್ರಿಯತೆ, ನೃತ್ಯ, ಭಾವನಾತ್ಮಕ ಮತ್ತು ಭಕ್ತಿಪರ ಪಾತ್ರಗಳನ್ನು ಮಾಡಿ ಜನರ ಮೆಚ್ಚುಗೆಯನ್ನು ಪಡೆದಿದ್ದಾರೆ. ಹಾಗೆಯೇ ನಟಿ Tamannaah Bhatia ಅವರು ತಮಿಳು ಚಿತ್ರರಂಗಗಳಲ್ಲೂ ಕೂಡ ಒಳ್ಳೆಯ ಸಿನಿಮಾಗಳನ್ನ ಮಾಡಿ ಅಲ್ಲೂ ಕೂಡ ಹೆಸರಾಂತರಾಗಿದ್ದಾರೆ. ಮೊದಲಿಗೆ ಎರಡ್ ಸಾವಿರದ ಏಳರಲ್ಲಿ ಕಲ್ಲೂರಿ ಚಿತ್ರದಿಂದ ತಮಿಳು ಚಿತ್ರರಂಗಕ್ಕೆ ಪ್ರವೇಶ ಮಾಡಿದ್ದಾರೆ. ಇನ್ನು ಇವರ ಪ್ರಮುಖ ಚಿತ್ರಗಳು ತಮಿಳಿನಲ್ಲಿ ಕಲ್ಲೂರಿ ಎರಡ್ ಸಾವಿರದ ಏಳರಲ್ಲಿ, ಪಾದಿಕಾ ಥಾವನ್ ಹಾಗೆ ಅಂಗಡಿ ವೀರ ಎರಡ್ ಸಾವಿರದ ಹನ್ನೊಂದರಲ್ಲಿ.
ಹಾಗೆ.
ಇದರಲ್ಲೂ ಕೂಡ ತಮ್ಮ ನೃತ್ಯ ಶೈಲಿ ಹಾಗೂ ಮುದ್ದಾದ ನಟನೆ, ಭಾವನಾತ್ಮಕ ಅಭಿನಯಕ್ಕೆ ತಮಿಳು ಪ್ರೇಕ್ಷಕರು ಮೆಚ್ಚುಗೆಯನ್ನು ವ್ಯಕ್ತಪಡಿಸಿದ್ದಾರೆ. ಅದರಲ್ಲೂ ಕೂಡ ನಟಿ ತಮನ್ನಾ ಅವರು Baahubali ಚಿತ್ರದಿಂದ ಒಳ್ಳೆಯ ಹೆಸರನ್ನು ಕೂಡ ಗಳಿಸಿದ್ದಾರೆ. ಇವರ ಫಿಟ್ನೆಸ್, ಯೋಗ, ಡ್ಯಾನ್ಸ್ ಹಾಗೂ ಸಾಂಸ್ಕೃತಿಕ ಕಾರ್ಯಕ್ರಮಗಳಲ್ಲಿ ಕೂಡ ಜನರು ಅತ್ಯುತ್ತಮ ಶಬಾಷ್ ಎಂದು ಹೇಳುತ್ತಿದ್ದಾರೆ ನಟಿ ತಮನ್ನಾರವರನ್ನ. ಇನ್ನು ತಮನ್ನಾ ಅವರು ಹಿಂದಿ ಸಿನಿಮಾಗೆ ಪ್ರವೇಶ ಮಾಡಿದ್ದು ಎರಡ್ ಸಾವಿರದ ಐದರಲ್ಲಿ. ತಮನ್ನಾ ಅವರು ಹಿಂದಿ ಚಿತ್ರರಂಗದಲ್ಲಿ ಅಷ್ಟು ಸಿನಿಮಾಗಳಲ್ಲಿ ನಟಿಸಿಲ್ಲ ಎಂದರೂ ಕೂಡ ಅಭಿನಯ, ನೃತ್ಯ ಮತ್ತು ಭಾವನಾತ್ಮಕ ಪಾತ್ರಗಳಲ್ಲಿ ಬಹಳಷ್ಟು ಬೆಸ್ಟ್ ಅನ್ನ ನೀಡಿ ಜನರ ಮೆಚ್ಚುಗೆಯನ್ನು ಕೂಡ ಪಡೆದಿದ್ದಾರೆ. ಇವರು ಹಿಂದಿ ಸಿನಿಮಾಗಳಲ್ಲಿ ಹೆಚ್ಚು ಮೆಚ್ಚುಗೆ ಪಡೆದರೂ ತೆಲುಗು ಮತ್ತು ತಮಿಳು ಚಿತ್ರರಂಗದಲ್ಲಿ ಮುಖ್ಯ ಅಭಿನಯವನ್ನ ಮಾಡ್ತಾ ಇದ್ದಾರೆ. Baahubali ಸರಣಿಯ ಮೂಲಕ ಹಿಂದಿ ಪ್ರೇಕ್ಷಕರಿಗೂ ಗುರುತಿಸಿಕೊಂಡರು. ನಟಿ ತಮನ್ನಾ ಅವರು ಯೋಗ ಮತ್ತು ಫಿಟ್ನೆಸ್ ದಿನಚರಿಯಲ್ಲಿ ಯೋಗ, ವ್ಯಾಯಾಮ ಮತ್ತು ಆರೋಗ್ಯದ ಮೇಲೆ ಗಮನವನ್ನ ಹೆಚ್ಚಾಗಿ ಕೊಡ್ತಾರೆ. ಇನ್ನು ಇವರ ಫ್ಯಾಷನ್ ಬಗ್ಗೆ ಹೇಳುವುದಾದ್ರೆ, ಫ್ಯಾಷನ್ ಶೋ, ಫೋಟೋ ಶೂಟ್ಗಳು ಮತ್ತು ಬ್ರ್ಯಾಂಡ್ ಬಹಳಷ್ಟು ದೊಡ್ಡ ಮಟ್ಟದವಾಗಿರುತ್ತವೆ. ಇನ್ನು ಇವರು ಧಾರ್ಮಿಕ ಕಾರ್ಯಕ್ರಮಗಳು ಮತ್ತು ಸಮಾಜ ಸೇವೆ ಮಾಡುವಲ್ಲಿ ಬಹಳಷ್ಟು ಇಂಟ್ರೆಸ್ಟ್ ಅನ್ನ ತೋರಿಸ್ತಾರೆ. ತಮನ್ನಾ ಅವರು ತಮ್ಮ ವೈಯಕ್ತಿಕ ಜೀವನವನ್ನು ಬಹಳ ಗೌಪ್ಯವಾಗಿ ಇಟ್ಟುಕೊಂಡಿದ್ದಾರೆ. ಸಾಮಾಜಿಕ ಮಾಧ್ಯಮದಲ್ಲಿ ಅವರು ತಮ್ಮ ವ್ಯಾಯಾಮ, ನಟನೆಯ ಮತ್ತು ಫ್ಯಾಷನ್ ಸಂಬಂಧಿತ ವಿಷಯಗಳನ್ನು ಹಂಚಿಕೊಳ್ಳುತ್ತಾರೆ. ಅದು ಬಿಟ್ಟು ಬೇರೆ ರೀತಿಯ ವಿಷಯವನ್ನು ಯಾವುದೇ ಕಾರಣಕ್ಕೂ ಎಲ್ಲೂ ಕೂಡ ಹೇಳಿಲ್ಲ. ಇವರ ಸಹನಶೀಲತೆ, ಶ್ರದ್ಧಾವಂತ ಮತ್ತು ಜನರೊಂದಿಗೆ ಸ್ನೇಹಪೂರ್ಣ ಸ್ವಭಾವ ಎಲ್ಲರನ್ನೂ ಕೂಡ ಮೆಚ್ಚುಗೆ ಗಳಿಸಿದೆ. ಕಠಿಣ ಪರಿಶ್ರಮ, ಶಿಸ್ತಿನ ಮೂಲಕ ತಮ್ಮ ಕರಿಯರನ್ನು ಮುನ್ನಡೆಸುತ್ತಿದ್ದಾರೆ. ಹಾಗೆಯೇ ಇವರು ಎರಡ್ ಸಾವಿರದ ಇಪ್ಪತ್ತ್ಮೂರು ಹಾಗೂ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಹೊಸ ತೆಲುಗು ಮತ್ತು ಹಿಂದಿ ಚಿತ್ರಗಳಲ್ಲೂ ಕೂಡ ಕೆಲವು ವೆಬ್ ಸೀರೀಸ್ ಅನ್ನ ಮಾಡಿದ್ದಾರೆ. ಇವರು ಮಕ್ಕಳ ಕಲ್ಯಾಣ, ಆರೋಗ್ಯ ಯೋಜನೆಗಳು ಮತ್ತು ಧಾರ್ಮಿಕ ಮತ್ತು ಸಾಂಸ್ಕೃತಿಕ ಕಾರ್ಯಕ್ರಮಗಳಲ್ಲಿ ಬಹಳಷ್ಟು ಸಕ್ರಿಯಗೊಳ್ಳುತ್ತಾರೆ. ತಮನ್ನಾ ಅವರ Baahubali ಚಿತ್ರಗಳು ಅತ್ಯಂತ ಜನಪ್ರಿಯ ಚಿತ್ರಗಳಾಗಿವೆ. ಹಾಗೆಯೇ ತೆಲುಗು ಮತ್ತು ತಮಿಳು ಚಿತ್ರಗಳಲ್ಲಿ ಹಲವಾರು ಯಶಸ್ವಿ ಚಿತ್ರಗಳು ಕೂಡ ಸಿಕ್ಕಿವೆ. ಇವರಿಗೆ ರಾಜ್ಯ ಮತ್ತು ಇಂಡಸ್ಟ್ರಿ ಮಟ್ಟದ ಪ್ರಶಸ್ತಿಗಳು ಸಿಕ್ಕಿದೆ. ಅಭಿನಯ ಮತ್ತು ನೃತ್ಯಕ್ಕೆ ಹೆಚ್ಚು ಮೆಚ್ಚುಗೆ ಕೂಡ ಸಿಕ್ಕಿದೆ. ಇನ್ನು ಇವರಿಗೆ ಭಾರತ ಮತ್ತು ದಕ್ಷಿಣ ಏಷ್ಯಾದಲ್ಲಿ ಬಹಳಷ್ಟು ಜನಪ್ರಿಯತೆ ಸಿಕ್ಕಿದೆ. ಇನ್ನು ಸೋಷಿಯಲ್ ಮೀಡಿಯಾದಲ್ಲೂ ಕೂಡ ಹೆಚ್ಚಿನ ಅಭಿಮಾನಿಗಳು ಇವರಿಗಿದ್ದಾರೆ. Tamannaah Bhatia ಅವರು ಬಹುಭಾಷಾ ನಟಿಯ ಸಾಮರ್ಥ್ಯ ಹೊಂದಿದ್ದು, ನೃತ್ಯ ಮತ್ತು ಭಾವನಾತ್ಮಕ ಶಕ್ತಿ ಕೂಡ ಹೊಂದಿದ್ದಾರೆ. ಇನ್ನು Baahubali ಸರಣಿಯ ಮೂಲಕ ಹೆಸರು ಕೂಡ ಆಗಿದ್ದಾರೆ. ತಮ್ಮ ಕರಿಯರ್ ಅನ್ನ ವೈಯಕ್ತಿಕ ಜೀವನದಲ್ಲಿ ಪರಿಶ್ರಮ, ಶಿಸ್ತಿನ ಮೂಲಕ ಮುಂದುವರಿಸುತ್ತಿದ್ದಾರೆ. ಬನ್ನಿ, Tamannaah Bhatia ಅವರಿಗೆ ನಾವೆಲ್ಲರೂ ಸೇರಿ ಇನ್ನಷ್ಟು ಯಶಸ್ಸು ಸಿಗಲಿ ಹಾಗೂ ಇನ್ನಷ್ಟು ಹೆಸರನ್ನು ಗಳಿಸಲಿ ಎಂದು ಆಶಿಸೋಣ. ಸೊ ನೀವೇನಾದ್ರೂ Tamannaah Bhatia ಫ್ಯಾನ್ ಆಗಿದ್ದರೆ ಹಾರ್ಟ್ ಅನ್ನ ಕಮೆಂಟ್ ಮಾಡಿ. ಹಾಗೆ ಈ ವಿಷಯ ನಿಮ್ಮೆಲ್ಲರಿಗೂ ಇಷ್ಟ ಆಗಿದ್ರೆ ದಯವಿಟ್ಟು ವಿಡಿಯೋಗೊಂದು ಲೈಕ್ ಮಾಡಿ, ಹಾಗೆ ನಮ್ಮ ಪೇಜನ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ.